ಬಿಟ್ಟೆವಾ ಇನ್ಮೇಲೆ ಹಂಗೆ.
Nice, good, thank you.
Sir, ಒಂದೇ ಡೈಲಾಗ್ ಕೊಟ್ಟರು.
ಎಲ್ಲ ವೀಕ್ಷಕರಿಗೆ ಎಲ್ರಿಗೂ ನನ್ನ ನಮಸ್ಕಾರ. ಇದೇ ಇವತ್ತು ಡಿಸೆಂಬರ್ 12ನೇ ತಾರೀಕು ಹನುಮ ಜಯಂತಿ. ಇವತ್ತು KD ಡಬ್ಬಿಂಗ್ ಶುರು ಆಗಿದೆ. ಖುಷಿ ವಿಚಾರ ಏನು ಅಂದರೆ, ಪಬ್ಲಿಸಿಟಿನೂ ಇವತ್ತಿಂದ ಶುರು ಆಗ್ತಾ ಇದೆ KDದು. ಇದೇ 24ನೇ ತಾರೀಕು, ಅಂದರೆ ಡಿಸೆಂಬರ್ 24ನೇ ತಾರೀಕು ಶಿವ ಶಿವ ಅಂತ ಒಂದು ಸಾಂಗ್ ಬಿಡುಗಡೆ ಆಗ್ತಾಯಿದೆ. ಆ ಸಾಂಗ್ನ ಹಾಡಿರೋದು ಪ್ರೇಮಣ್ಣನೇ. ಆ್ಯಂಡ್ ಆಲ್ಸೋ ಪ್ರೊಡ್ಯೂಸರ್ ನಿಮಗೆಲ್ರಿಗೂ ಗೊತ್ತಿರೋ ಹಂಗೆ ವೆಂಕಟ್ ಸರ್ ಆ್ಯಂಡ್ ಸುಪ್ರೀತ್ ಸರ್ ಅವರು, ರೀಷ್ಮಾ ಅವರು ಆ್ಯಕ್ಟ್ ಮಾಡಿದ್ದಾರೆ. ಡೆಫಿನೆಟ್ಲಿ ಈ ಸಾಂಗು ಎಲ್ಲ ಮಕ್ಳಿಗೂ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಇದು ಒಂದು ಡಾನ್ಸ್ ನಂಬರ್, ಇದು ಒಂದು ಸಿಗ್ನೇಚರ್ ಸ್ಟೆಪ್ ಇದೆ. ಒಂದು ಸಿಂಪಲ್ಲಾಗಿ ಎಲ್ಲರೂ ಈ ಸಿಗ್ನೇಚರ್ ಸ್ಟೆಪ್ನ ಟ್ರೈ ಮಾಡ್ಬೋದು, ಯಾಕೆಂದರೆ ಅಷ್ಟು ಸಿಂಪಲ್ ಆಗಿದೆ. ಮೋಹನ್ ಮಾಸ್ಟರು ಕೊರಿಯೋಗ್ರಾಫ್ ಮಾಡಿರೋದು. ಸೊ ಎಂಟೈರ್ KD team ಮೇಲೆ ಎಲ್ಲ ಕನ್ನಡ ಕಲಾಭಿಮಾನಿಗಳ ಆಶೀರ್ವಾದ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Love you all. Jaya Anjaneya.
Sir, ಒಂದೇ.